ಬಂದಿದ್ರಲ್ಲ, ಏನಾದ್ರು ಒಳ್ಳೇದಾಗಿದೆಯಾ ಮೇಡಮ್?
ಒಳ್ಳೇದಾಗಿದೆ.
ಏನೇನೆಲ್ಲ ಒಳ್ಳೇದಾಗಿದೆ?
ಆರೋಗ್ಯ ಸಮಸ್ಯೆ ಇತ್ತು ತುಂಬಾ ನಮ್ಮ ಅಮ್ಮಗೆ, ಅವ್ರಿಗೂ ಪರವಾಗಿಲ್ಲ, ವಾಸಿ ಆಗೈತೆ. ನನಗೂ ಇತ್ತು ಆರೋಗ್ಯ ಸಮಸ್ಯೆ, ಪರವಾಗಿಲ್ಲ ಇಲ್ಲಿ ಬಂದದಾಗಿಂದ.
ಕಷ್ಟ ಪರಿಹಾರ ಆಗ್ತಾ ಇದೆ. ರೋಡ್ ಬರ್ತಾನೆ ಸನ್ನಿಧಿಗೆ. ದೇವಸ್ಥಾನ ಭಕ್ತಿಯುತವಾದ ದೇವಸ್ಥಾನ ಇದು. ವಿಶೇಷವಾಗಿ ನಡೀತಾ ಇದೆ ಪೂಜೆ ಪುರಸ್ಕಾರ ಎಲ್ಲ, ಅನುದಾನ ಮತ್ತೊಂದು ನಡೀತಾ ಇದೆ.
ಗುರೂಜಿ ಹತ್ರ ಕೇಳಿದ್ದೆ, ಗುರೂಜಿ ನಾನು ಮನೆ ಕಟ್ಬಿಟ್ಟು ಬಹಳ ಕಷ್ಟದಲ್ಲಿದ್ದೀನಿ ಅಂತಾನು ನಾನು ಕೇಳಿದ್ದೆ. ಆ ಟೈಮಲ್ಲಿ ಗುರೂಜಿ ಅವರು ಜಾತ್ರೆಗೆ ಇದು ಮಾಡಿ ಅಂದಿದ್ರು. ಆ ಟೈಮಲ್ಲಿ ಏನಾಯ್ತು, ಒಂದು 6 ವರ್ಷದಿಂದ ಒಂದು ಬಹಳ ಚೇಂಜಸ್ ಕಣ್ಣು ಕಾಣಿಸ್ಬಿಡ್ತು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ, ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ನಮ್ಗೊಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನಮ್ಮ ಹೆಸರು ಶಶಿಕುಮಾರ್ ಅಂತ, ಮೂಲ ಬೆಂಗಳೂರವರು, JP ನಗರಲ್ಲಿರೋರು. ನನ್ನ ಬಿಸ್ನೆಸ್ ಬಂದು ಸೆಕ್ಯೂರಿಟಿ ಏಜೆನ್ಸಿ ಇದೆ, ಪ್ಲಸ್ ಒಂದು ರಿಯಲ್ ಎಸ್ಟೇಟ್ ಅದು ಇದು ಮಾಡ್ತಾ ಇದ್ದೀನಿ.
ಓಕೆ ಸರ್, ಈಗ ಈ ಒಂದು ದೇವಸ್ಥಾನಕ್ಕೆ ನೀವು 6 ವರ್ಷಕ್ಕಿಂತ ಮುಂಚೆ ಬಂದಾಗ ಏನೂ ಇರಲಿಲ್ಲ, ಬಟ್ ಈಗ ಗೋಲ್ಡ್ ಮ್ಯಾನ್ ಅಂತಾನೆ ಫುಲ್ ಫೇಮಸ್ ಆಗಿದ್ದೀರಿ ಸರ್. ಅದರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ ಸರ್.
ಸರ್, ನೀವು ಒಂದು 6 ವರ್ಷದ ಹಿಂದೆ ಬರ್ಬೇಕಾದ್ರೆ ನಾನು ಇಲ್ಲೊಂದು ಕೆಲಸದ ಮೇಲೆ ಬಂದಿದ್ದೆ. ಸೆಕ್ಯೂರಿಟಿ ಏಜೆನ್ಸಿ ಇರೋದ್ರಿಂದ ಬೌನ್ಸರ್ಗಳಿಗೆಲ್ಲ ಹಾಕಿದ್ವಿ. ವರ್ಷಕ್ಕೆ ಒಂದು ಟೈಮ್ ಇಲ್ಲಿ ಜಾತ್ರೆಗಳು ನಡೆಯುತ್ತೆ, ಅದಕ್ಕೆಲ್ಲ ನಮ್ಮ ಸೈಡಿಂದಾನೇ ಬೌನ್ಸರ್ಗಳು ನಮ್ಮ ಏಜೆನ್ಸಿ ಸೈಡಿಂದ ಹಾಕಿದ್ವಿ. ಅದು ವರ್ಷ ವರ್ಷ ಹೋಗ್ತಾ ಹೋಗ್ತಾ ಏನಾಯಿತು, ಮತ್ತೆ ತಿರ್ಗಾ ನಾನು ಸ್ಟಾರ್ಟಿಂಗ್ ಬರಬೇಕಾದ್ರೆ ಗುರೂಜಿ ಹತ್ರ ಕೇಳಿದ್ದೆ, ಗುರೂಜಿ ನಾನು ಮನೆ ಕಟ್ಬಿಟ್ಟು ಭಾಳ ಕಷ್ಟದಲ್ಲಿದ್ದೀನಿ ಅಂತಾನು ನಾನು ಕೇಳಿದ್ದೆ. ಆ ಟೈಮಲ್ಲಿ ಗುರೂಜಿ ಅವರು, ಇಲ್ಲ ನೀನು ಒಂದು ಎಲ್ಲ ವರ್ಷನೂ ನೀನು ನಮ್ಮ ಹತ್ರ ಬಂದು ಜಾತ್ರೆಗೆ ಇದು ಮಾಡಿ ಅಂದಿದ್ರು. ಆ ಟೈಮಲ್ಲಿ ಏನಾಯ್ತು, ಒಂದು 6 ವರ್ಷದಿಂದ ಒಂದು ಭಾಳ ಚೇಂಜಸ್ ಕಣ್ಣು ಕಾಣಿಸ್ಬಿಡ್ತು. ನಾನು ಅದೇನು ಬರ್ತಾನೆ ಇರ್ತೀನಿ, ಬಂದು ಗುರೂಜಿ ಹತ್ರ ವಾರ ವಾರ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಗುರೂಜಿ ಹತ್ರ ಬಂದು ಆಮೇಲೆ ಶನೇಶ್ವರ ಅಂತ ಬರ್ದಿರ ಅಂತೂ ಇರೋಕ್ಕಾಗಲ್ಲ, ಪಂಚಮುಖಿ ಆಂಜನೇಯ ಅಂತೂ ಇರು. ಆಮೇಲೆ ಇಲ್ಲಿ ಮುಖ್ಯವಾಗಿ ಏನಂದ್ರೆ ನವಗ್ರಹ ದೇವತೆ ಇದೆಯಲ್ಲ, ಒಂದು ಫ್ಯಾಮ್ಲಿಗೆ ಒಂದೊಂದು ಮನೆಗೆ ಒಂದೊಂದ್ ಥರ ಒಂದೊಂದಿದೆ. ಬಂದ ದೇವ್ರುಗಳು ಮಕ್ಕದ ಮೇಲಿರೋ ಕಳೆ ನೋಡಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ನಾನು ಹೇಳ್ಬಾರ್ದು ಅದು. ಆ ಮೈಯಲ್ಲಿ ಬೂಸ್ ಬಾಂಬ್ ಬಂದ್ಬಿಡುತ್ತೆ, ಈ ತರ ಇದೆ ಇಲ್ಲೆಲ್ಲ.
ಓಕೆ ಸರ್, ನೀವು ಪ್ರತಿ ವಾರ ಬಂದು ಆ ಗೋಲ್ಡ್ನ ಇಲ್ಲಿಟ್ಟು ಪೂಜೆ ಮಾಡಿಸ್ತಿರಲ್ಲ ಸರ್, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ.
ಇಲ್ಲ, ನನಗೆ ಗೋಲ್ಡ್ ನಥಿಂಗ್ ಬಟ್ ಮನಿ. ಇನ್ನೊಂದೇನಂದ್ರೆ ಮೇನು ನಮ್ಗೆ ನೋಡಿ, ನಂಬಿಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಾನು ಎಲ್ಲ ಜಾಗನೂ. ಯಾಕಂದ್ರೆ ಈಗ ನಾನು ಗುರೂಜಿ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಆದ್ರಿಂದ ನಾನು ಎಲ್ಲ ವಾರನೂ ಬಂದು ನಾನು ಈಗ ನೀವು ಎಲ್ಲ ವಾರನೂ ನೋಡ್ಬೋದು, ನಾನು ಒಂದು ಚಾಲೆಂಜ್ ಇರುತ್ತೆ, ಇಲ್ಲ ಗುರೂಜಿ ಹತ್ರ ತಂದು ಕೊಟ್ಟಿದ್ಮೇಲೆ ಅವ್ರ ಆಶೀರ್ವಾದ ಮಾಡಿಕೊಟ್ರೆ ನಾನು ಇನ್ನೂ ಮುಂದಕ್ಕೆ ಏನೋ ವಾರ ವಾರ ಕೂಡ ಮಿಸ್ ಇಲ್ದಿರ ನಾನು ಅವ್ರ ಹತ್ರ ಚಿನ್ನ ತಗೊಂಬಂದ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ತಗೊಂಡೇ ನಾನು ಮುಂದೆ ಕೆಲಸ ಮಾಡೋದು.
ಸರ್, ಈಗ ಈ ದೇವಸ್ಥಾನಕ್ಕೆ ಬರಬೇಕು ಬೇಡವಾ ಅನ್ನೋ ಒಂದು ಡೌಟ್ ಅಲ್ಲಿ ಇರ್ತಾರೆ ಭಕ್ತಾದಿಗಳು ಬಹಳಷ್ಟು ಜನ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್?
ಸರ್, ದೇವ್ರ ಹತ್ರ ಬರೋದಕ್ಕೆ ಏನಕ್ಕೆ ಸರ್ ಡೌಟ್ ಪಡ್ಬೇಕು? ನೀವೇನು ಮಾಡಕ್ ಹೋಗ್ಬೇಡಿ, ಬನ್ನಿ. ನಿಮ್ಗೆ ನೀವು ಒನ್ ಟೈಮ್ ಬಂದು ನೀವು ನೋಡಿ. ನಾನು ಡೌಟ್ ಏನಕ್ಕೆ ಬಂತು, ತಂದೆ ತಾಯಿ ಮೇಲೆ ಡೌಟ್ ಬರಂಗ್ ಆಗೋಗ್ಬಿಡುತ್ತೆ ಮತ್ತೆ. ಅದು ಬಂದು ಒನ್ ಟೈಮ್ ಬಂದು ನೀವು ಒನ್ ಟೈಮ್ ನೋಡಿ, ಏನು ಬೇಡ, ಮತ್ತೆ ನೀವೇ ಹೇಳ್ಕೊಂತೀರ ಏನಿದೆ ಏನಿಲ್ಲ ಅಂತ.
ಧನ್ಯವಾದಗಳು ಸರ್, ಮಾಹಿತಿ ತಿಳಿಸಿ. ನಮಸ್ಕಾರ.
ರೂಪಾಯಿಗಳು ಈ ಜಾಗಕ್ಕೆ ಒಂದು ಕಾಲಿಕ್ಕಿದ್ರು ಬಂಗಾರದ ಒಡೆಯ ಆಗ್ಬೋದು. ಇವತ್ತು ಪ್ರತಿ ವಾರ ಅದು ಯಾವ ಬಿಸ್ನೆಸ್ ಮಾಡ್ತಾರೋ ಏನು ಬಿಸ್ನೆಸ್ ಮಾಡ್ತಾರೋ ದೇವ್ರಿಗೆ ಗೊತ್ತು. ಕೋಟಿ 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 ಅನ್ನೋದ ಭಗವಂತ ಅವ್ರಿಗೆ ಸುರಿಮಳೆ ಮಾಡಿಬಿಟ್ಟಿದ್ದಾನೆ. ನಾನು ಅವ್ರು ಎಷ್ಟೇ ಕೋಟಿ ಬದುಕಿದ್ರು ಇವತ್ತು ನಾನು 1 ರೂಪಾಯಿ ಕಾಣಿಕೆ ಕೊಡುವಂತ ಅವ್ರನ್ನ ನಾನು ಕೇಳಿಲ್ಲ. ಅವರೇನು ಬುದ್ಧಿ ನಿಮ್ಮ ಆಶೀರ್ವಾದ ಸಾಕು, ನನಗೊಂದು ಮಂದಿ ಮಾಲೆ ಹಾಕ್ತಾರೆ, ನನ್ನ ಪಾದ ಮುಟ್ತಾರೆ, ನಂತ ಒಂದು ಆಶೀರ್ವಾದ ತಗೋತಾರೆ. ಆ ಬುದ್ಧಿ ಮುಂದಿನ ವಾರ ಇನ್ನೇನು ತಗೊಳ್ಳಿ ಅಂತ ಕೇಳ್ತಾರೆ. ಅವತ್ತಾದ್ರೆ ಮುಂದಿನ ವಾರ ಸತತವಾಗಿ ಪ್ರತಿ ವಾರನೂ ಒಂದು ಆಶೀರ್ವಾದ ತಗೊಳ್ಳೋದು, ಹೋಗೋದು ಬಿಸ್ನೆಸ್ ಹೋಗೋದು. ಇಷ್ಟು ಕೋಟಿ ಬಂತು, ಇಷ್ಟು ಲಕ್ಷ ಬಂತು, ಇವತ್ತು ಮಾಡ್ಕೊಂಡ್ಬಂದೆ ಬುದ್ಧಿ, ಆಯ್ತು ನೀವು ಮುಟ್ಟಿ, ನೀವು ನಂಗೆ ಆಶೀರ್ವಾದ ಮಾಡಿ. ನನ್ನಿಂದ ಇವತ್ತು ಅವ್ರು ಕೇಳಿದ್ರು ಬರೀ ಒಂದು ಆಶೀರ್ವಾದ ಅಷ್ಟೇನೆ. ನಿಮ್ಮ ಆಶೀರ್ವಾದದಲ್ಲಿ ಅಷ್ಟು ಒಂದು ಪ್ರಬುದ್ಧಮಾನವಾದ ಶಕ್ತಿ ಇದೆ. ಸೂರ್ಯ ಪ್ರಪಂಚಕ್ಕೆ ಹೆಂಗ್ ಬೆಳಕು ಕೊಡ್ತಾನೆ, ನನ್ನ ಮನೆ ಬೆಳಕಾಗಿರೋರು ಧನಂಜಯ ಗುರೂಜಿ.
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಾವು ಬೆಂಗಳೂರಿಂದ ಬಂದಿರೋದು. ಅದೇ ಯೂಟ್ಯೂಬ್ ನೋಡ್ಕೊಂಡು ಏನೋ ಚೆನ್ನಾಗಿ ಒಳ್ಳೇದಾಗುತ್ತೆ, ಸಕ್ಸಸ್ ಆಗುತ್ತೆ ಅಂತ ಹೇಳ್ತಿದ್ರಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು, ಹಾಗಾಗಿ ಬಂದಿದ್ವಿ.
ಸೊ ಇದು ಮೊದಲನೇ ಸಲ ಬರ್ತಾ ಇರೋದು?
ಹೌದೌದು, ಇದೇ.
ಓಕೆ ಸರ್, ಇಲ್ಲಿ ಏನಾದರೂ ಒಂದು
ಪಾಸಿಟಿವ್ ಎನರ್ಜಿ
ಬೇಡ್ಕೊಳಕ್ಕೆ ಏನಾದರೂ ಪರ್ಪಸ್ ಅಲ್ಲಿ ಬಂದಿದ್ದೀರಾ?
ಅದೇ ಬಿಸ್ನೆಸ್ ಸ್ವಲ್ಪ ನಮ್ದು ಬಿಸ್ನೆಸ್ ಸಕ್ಸಸ್ ಆಗಲಿ ಅಂತ ಕೇಳ್ಕೊಂಡಿದ್ದೀನಿ.
Thank you sir.
ಆಯ್ತು.
ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ನಾರಾಯಣಪ್ಪ ಅಂತ. ನಾವು ಬೆಂಗಳೂರು ನಗರ ಜಿಲ್ಲೆ ಬ್ಯಾತ ಗ್ರಾಮದಿಂದ ಬರ್ತಾ ಇದ್ದೀವಿ. ಇಲ್ಲಿ ಒಂದು ನಾವು ಒಂದು 6 ಸಾರಿ ಪ್ರತಿ ವರ್ಷಕ್ಕೊಂದ್ಸಾರಿ ಬರ್ತಾನೆ ಇದ್ದೀವಿ, ದರ್ಶನ ಮಾಡ್ಕೊಂಡು ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಎಷ್ಟು ಸಲ ಬರ್ತಾ ಇದ್ರಲ್ವಾ, ಈ ದೇವಸ್ಥಾನಕ್ಕೆ ಬಂದಾಗ ನಿಮ್ಮ ಕಷ್ಟಗಳೇನಾದ್ರೂ ಪರಿಹಾರ ಆಗಿದೆ ಸರ್?
ಕಷ್ಟ ಪರಿಹಾರ ಬರ್ತಾನೆ ಇದ್ದೀವಿ, ವಾರ ವರ್ಷಕ್ಕೊಂದ್ಸರಿ ಬರ್ತಾನೆ ಇದ್ದೀವಿ. ಕಷ್ಟ ಪರಿಹಾರ ಆಗ್ತಾ ಇದೆ, ರೋಜ್ ಬರ್ತಾನೆ ಸನ್ನಿಧಿಗೆ.
ದೇವಸ್ಥಾನ ಹೇಗೆ ಅನಿಸ್ತು ಸರ್? ಒಂದು
ದೇವಸ್ಥಾನ ಭಕ್ತಿಯುತವಾದ ದೇವಸ್ಥಾನ. ಇದು ವಿಶೇಷವಾಗಿ ನಡೀತಾ ಇದೆ. ಪೂಜೆ ಪುರಸ್ಕಾರ ಎಲ್ಲ ಅನುದಾನ ಮತ್ತೊಂದು ನಡೀತಾ ಇದೆ.
ಇಲ್ಲಿ ಏನೇನು ಪೂಜೆ ಮಾಡಿಸಿದ್ರಿ ಸರ್ ನೀವು?
ನಾವು ಅರ್ಚನೆ ಮಾಡಿಸಿದ್ದೀವಿ, ಪೂಜೆ ಮಾಡಿ ಗುರೂಜಿಗಳನ್ನ ಭೇಟಿ ಮಾಡೋಕ್ಕೋಸ್ಕರನೇ ಬರ್ತಾ ಇದ್ದೀವಿ. ಅವ್ರನ್ನ ಭೇಟಿ ಮಾಡ್ತೀವಿ, ಹೋಗ್ತಾ ಇದ್ದೀವಿ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ತಮ್ಮ ಪರಿಚಯ?
ನನ್ನ ಹೆಸರು ಉದಯ್ ಕುಮಾರ್ ಅಂತ, ಬ್ಯಾಡಗಿಯಿಂದ ಬಂದಿರೋದು. ನಾವು KBL work ಮಾಡ್ತಾ ಇದ್ದೀವಿ.
ಓಕೆ ಸರ್, ಈ ದೇವಸ್ಥಾನಕ್ಕೆ ಇದೇ ಮೊದಲೇ ಸಲ ಬರ್ತಾ ಇರೋದಾ?
ಇದೇ ಮೊದಲನೇ ಸಲ ಬರ್ತಾ ಇದೀವಿ. ಸೊ ಒಂದು ಆಂಜನೇಯ ದೇವಸ್ಥಾನ ಇದೆ, ಹೋಗಿ ಚೆನ್ನಾಗಿದೆ ಅಂತಂದು ಹೇಳಿದ್ರು. ಸೊ ಪೂಜೆ ಗೀಜೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಅದೇ ತರ ಬೆಳಗ್ಗೆಯಿಂದ 7 ಗಂಟೆಯಿಂದ ಸುಮಾರು 12ರಿಂದ 1 ಗಂಟೆವರೆಗೂ ಪೂಜೆ ಆಯ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀವಿ ಈಗ. ಸೊ ಏನೇನೋ ಈ ತರ ಇದು ಪೂಜೆ ಮಾಡಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತಂದು, ಏನಾದ್ರೆ ಮತ್ತೆ ವಿಸಿಟ್ ಕೊಡೋಣ ಅಂತ ಅನ್ಕೊಂಡಿದ್ವಿ.
ಸರ್, ಈ ದೇವಸ್ಥಾನದ ಬಗ್ಗೆ ಹೆಂಗ್ ಗೊತ್ತಾಯ್ತು ಸರ್ ನಿಮ್ಗೆ?
ದೇವಸ್ಥಾನದ ಬಗ್ಗೆ ಅಂದ್ರೆ ನಾವು ಬೆಂಗಳೂರಿಗೆ ಮದುವೆಗೆ ಅಂತ ಬಂದಿದ್ವಿ. ಸೊ ಬರೋವಾಗ ಇಲ್ಲೊಂದು ದೇವಸ್ಥಾನ ಇದೆ ಆಂಜನೇಯದ್ದು, ಹೊಸದಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದರಿಂದ ಎಲ್ರಿಗೂ ಒಳ್ಳೇದಾಗಿದೆ ಅಂತಂದು ಹೇಳಿದ್ರು. ಅದಕ್ಕೋಸ್ಕರ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಓಕೆ ಸರ್, ಎಷ್ಟೊತ್ತು ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಕೆಂಪಣ್ಣ ಅಂತ ಅಂದ್ಬಿಟ್ಟು.
ಯಾವ ಊರು ಸರ್?
ನಮ್ದು ನೆಟ್ಟೆಕೆರೆ ಗ್ರಾಮ.
ಓಕೆ. ಈ ದೇವಸ್ಥಾನಕ್ಕೆ
ಇಲ್ಲೇ ಕುಣಿಗಲ ಸರ್ವೇಯರ ಕೆಲಸ ಮಾಡ್ತೀವಿ.
ಸರ್, ಈ ದೇವಸ್ಥಾನಕ್ಕೆ ಇದೇ ಮೊದಲೇ ಸಲ ಬರ್ತಾ ಇರೋದಾ ಅಥವಾ ವಾರ ವಾರ ಬರ್ತಾ ಇರ್ತೀರಿ ಸರ್?
ಇಲ್ಲ, ಶನಿವಾರ ಬರ್ತಾ ಇರ್ತೀವಿ. ಶನಿವಾರ ಟೈಮಲ್ಲಿ ಬಂದು ಪೂಜೆ ಗೀಜೆ ಮಾಡಿಸ್ಕೊಂಡು ಹೋಗ್ತೀವಿ. ತುಂಬಾ ಒಳ್ಳೇದಾಗುತ್ತೆ.
ಸರ್, ನಿಮ್ಗೆ ಏನಾದ್ರು ಒಳ್ಳೇದಾಗಿದೆಯಾ ಸರ್?
ನಮಗೂ ಒಳ್ಳೇದಾಗಿದೆ, ಕೆಲವೊಂದು ಕೆಲಸಗಳು ಆಗಿದೆ. ಯಾವುದೇ ದೋಷಗಳಿದ್ರು ನಿವಾರಣೆ ಆಗುತ್ತೆ, ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ. ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡಾದ್ಮೇಲೆ ಮನೆ ಕಡೆ ಈಗ ನಮ್ಗೆಲ್ಲ ಪರವಾಗಿಲ್ಲ, ಅನುಕೂಲ ಆಗಿದೆ.
ಸರ್, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಸರ್?
ಕುಮಾರ್ ಅಂದ್ಬಿಟ್ಟು, ಸೋಮನಹಳ್ಳಿ, ಕೇರ್ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಸರ್, ಒಂದು ದೇವಸ್ಥಾನಕ್ಕೆ ಇದೇ ಮೊದಲೇ ಸಲ ಬರ್ತಾ ಇರೋದಾ ಅಥವಾ ವಾರ ವಾರ ಬರ್ತಾ ಇರ್ತೀರಾ ಸರ್?
ಸರ್, ನಾವು ಹತ್ತಾರು ಬಾರಿ ಬಂದಿದ್ದೀವಿ ನಾವು.
ಓಕೆ, ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್?
ಒಳ್ಳೆ ಅಂದ್ರೆ ಬೇರೆ ಕಡೆ ಯಾರೋ ಹೇಳಿದ್ರು, ಚೆನ್ನಾಗಿ ಐತೆ, ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು, ಬಂದಿದ್ದೀವಿ ನಾವು.
ಸರ್, ಈಗ ಒಂದು ಹತ್ತಾರು ಸಲ ಬಂದಿದ್ದೀನಿ ಅಂತ ಹೇಳಿದ್ರಲ್ಲ, ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ ಸರ್?
ನಮ್ಗೆ ಒಳ್ಳೇದಾಗಿದೆ ಸರ್ ಅದು.
ಯಾವ ಥರ ಒಳ್ಳೇದಾಗಿದೆ ಸರ್?
ಸರ್, ನಾವು ಏನು ಅನ್ಕೊಂಡಿದ್ದ ಕೆಲಸ ಕಾರ್ಯಗಳು ಅವೆಲ್ಲ ಸಕ್ಸಸ್ ಆಗುತ್ತೆ ಸರ್.
ಯಾವ ಥರ? ಓಕೆ ಸರ್, ನಿಮ್ಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಸರ್.
Okay sir.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಮೇಡಮ್, ನಿಮ್ಮ ಹೆಸರು?
ಪದ್ಮ ಅಂತ.
ಯಾವ ಊರಿಂದ ಬಂದಿರೋದು ಮೇಡಮ್?
ನಾವು ಹೊಸಕೋಟೆ ಹತ್ರ.
ಹೊಸಕೋಟೆಯಿಂದ ಬಂದಿದ್ದೀರಾ. ಇದೇ ಮೊದಲೇ ಸಲ ಬರ್ತಾ ಇರೋದಾ, ವಾರ ವಾರ ಬರ್ತಾ ಇರ್ತೀರಾ ಮೇಡಮ್?
ಇಲ್ಲ, 3 ತಿಂಗಳಿಂದ ಬಂದಿದ್ರೆ 3 ಸರಿ ಬಂದೋಗಿದ್ವಿ.
ಓಕೆ ಮೇಡಮ್, ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ರಲ್ಲ, ಏನಾದ್ರು ಒಳ್ಳೇದಾಗಿದೆಯಾ ಮೇಡಮ್?
ಹಾ, ಒಳ್ಳೇದಾಗಿದೆ.
ಏನೇನೆಲ್ಲ ಒಳ್ಳೇದಾಗಿದೆ ಮೇಡಮ್?
ಆರೋಗ್ಯ ಸಮಸ್ಯೆ ಇತ್ತು ತುಂಬಾ ನಮ್ಮ ಅಮ್ಮಗೆ, ಅವ್ರಿಗೂ ಪರವಾಗಿಲ್ಲ, ವಾಸಿ ಆಗೈತೆ.
ಹಾ,
ನನಗೂ ಇತ್ತು ಆರೋಗ್ಯ ಸಮಸ್ಯೆ, ಪರವಾಗಿಲ್ಲ ಇಲ್ಲಿ ಬಂದೋದಾಗಿಂದ.
ಓಕೆ ಮೇಡಮ್, ಇದು ಹಾ
ಚೆನ್ನಾಗಿ
ಓಕೆ ಮೇಡಮ್, ನಿಮ್ಗೆ ದೇವರು ಇನ್ನೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಮೇಡಮ್.
ಬರ್ತಾ ಇದ್ರೆ ಒಳ್ಳೇದಾಗ್ತೈತಲ್ಲ ಅಂದ್ಬಿಟ್ಟು ದೇವ್ರ ಹತ್ರ ಬರ್ತಾ ಇದ್ವಿ.
ಓಕೆ, ಧನ್ಯವಾದಗಳು ಮೇಡಮ್.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪಲತಾ ಅಂತ.
ಓಕೆ, ಯಾವ ಊರಿಂದ ಬಂದಿರೋದು?
ನಾನು ಚಾಮರಾಜಪೇಟೆ, ಬೆಂಗಳೂರಿಂದ ಬಂದಿರೋದು.
ಮೇಡಮ್, ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಮೇಡಮ್?
ಸರ್, ಅದು ನಾರ್ಮಲ್ ಆಗಿ ಮಾಮೂಲಿ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಅಲ್ಲಿ ಗುರೂಜಿ ಹತ್ರ ಕೇಳಿದಾಗ ನನಗೆ ಬಾಯ್ ಬೇಬಿ ಆಗ್ಬೇಕಿತ್ತು. ಫಸ್ಟ್ ಮಗಳು ಗರ್ಲ್ ಬೇಬಿ ಇತ್ತು. ಹಂಗಾಗಿ ನಾನು ಅದೊಂದು ಇಚ್ಛೆ ಇತ್ತು, ಕೇಳಿದ್ದೆ. ಅವ್ರು 2 ಇಯರ್ಸ್ 3 ಇಯರ್ಸ್ ಆಗುತ್ತೆ ಆಗುತ್ತೆ ಮಕ್ಕಳು ಅಂತಂದ್ರು. ನಾನು 2 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಹಂಗ ಅನ್ಕೊಂಡು ದೇವ್ರಿಗೆ ತುಲಾಭಾರ ಸೇವೆ ಮಾಡಿಸ್ತೀನಿ ಗಂಡ್ ಪಾಪು ಆದ್ರೆ ಅನ್ಕೊಂಡು ಹೋಗಿದ್ದಿದ್ದು. ಆಗಿದೆ ಸರ್. ಇವಾಗ 7 ಮಂತ್ಸ್ ಬೇಬಿ ತಗೊಬಂದು ಸೇವೆ ಮುಗಿಸ್ಕೊಂಡು ತುಲಾಭಾರ ಸೇವೆ ಈಗ ಮುಗೀತು ಸರ್.
ಓಕೆ, ದೇವರು ಇನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳು madam.
Thank you sir.